ಹೆಂಗ ಬೆಂಕಿ.
ಬೆಂಕಿ. ಇದು ಅನಾರ್ಜಿದ್ ಎಲ್ಲ ಸ್ಟುಡಿಯೋ ರೀ. ಇಲ್ಲಿ ಎಲ್ಲ ಸಾಂಗ್ಗಳು ರೆಕಾರ್ಡಿಂಗ್ ಹಾಕಿರ್ತಾವ. ಹ್ಮ್ ಹ್ಮ್ ಹ್ಮ್
ನೀಟಾಗೆ ಮಾಡತ್ತಿದ್ದು. ಆಟೋತಿಗೆ ಅದ ಇದು ಬಂದ್ಬಿಡುತ್ತೆ ಸರಿಗಮಪದ.
ಹೋ ಹೋ ಹೋ.
ಆ ಕಡೆ ಹೋದಿವಿ ಎಲ್ಲ, ಮತ್ತ ಇಲ್ಲಿ ಯಾರು ವರ್ಕ ಮಾಡಲ್ದವ್ರ ಇಲ್ದಂಗ ಅದ್ರಿಂದ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ನಮಸ್ಕಾರ ಅಣ್ಣ, ಆರಾಮದಿರ? ಬಾಳು ಅಣ್ಣ ಫಸ್ಟ್ ಟೈಮ್ ಹಾಡಕ್ ಬರೋ ಹೊತ್ನಾಗ ಫೋಟೋ ರೀ. ಸೊ ಕೂನ್ ಹತ್ತಂಗಿಲ್ಲ ಇದ್ರೊಳಗೆ. ಊಟ ವಿತ್ ಬಾಳು ಅಣ್ಣ. ಚಂದ ಕಾಣತ್ತಿಲ್ಲ?
ಹಾ.
ಇಲ್ಲ, ಬೇಡ, ಇರ್ಲಿ. ನಮಸ್ಕಾರ ರೀ ಬೆಂಕಿ ಮಂದಿಗೆ. ನೀವು ಎಲ್ಲರೂ ಕೂಡ ಬೆಂಕಿ ಇರುತ್ತೆ ನಾ ಅನ್ಕೊಂಡಿರ್ತೇನ್ರಿ. ಬೆಂಕಿ ಇರಾಕ ಬೇಕ್ರಿ. ನಾವು ಇವತ್ತು ಒಂದು ಸ್ಪೆಷಲ್ ಪರ್ಸನ್ ನಮ್ಮ ಬ್ರದರ್ಗೆ ಭೇಟಿ ಆಗಿ ಬಂದೇವ್ರಿ. ಅದು ಯಾರಪ್ಪ ಅಂದ್ರ ನೀವೇ ಕೂನ ಇಡ್ರಿ ಯಾರ ಅದಾರಂತ. ನಮ್ಮ ಉತ್ತರ ಕರ್ನಾಟಕ ಜಾನಪದ ಹುಲಿ ಅಂದ್ರೆ ಯಾರ ಇನ್ನೂ ಗೊತ್ತಾಗಿಲ್ಲಲ್ಲ. ನಮ್ಮ ಉತ್ತರ ಕರ್ನಾಟಕ ಜಾನಪದ ಹುಲಿ ಸರಿಗಮಪ ಸ್ಟಾರ್. ಆಹಾ, ಗೊತ್ತಾಗಿರ್ಬೇಕೀಗ ಸರಿಗಮಪ ಸ್ಟಾರ್ ಯಾರಂದ್ರ ನಮ್ಮ ಬಾಳು ಬೆಳಗುಂದಿ ಅಣ್ಣ. ಅವ್ರಿಗೆ ಮೀಟ್ ಆಗಾಕತ್ತ ನಾ ಹೊಂಟಿ ಬಿಟ್ಟೇನ್ರಿ. ಇಲ್ಲೇ ಅವ್ರ ಊರಾಗ ನಾವು ಬಂದ್ ಬಿಟ್ಟಿವ್. ಯಾವ ಊರಂದ್ರ ಯರ್ಗಟ್ಟಿ. ಯರ್ಗಟ್ಟಿ ಊರಿಗೆ ನಾವು ಬಂದೀವ್ರಿ. ಅವ್ರಿಗೆ ಅಣ್ಣರ್ಗೆ ಫೋನ್ ಹಚ್ಚಿದ್ವಿ. ಅಣ್ಣರ್ ಬರಾಕತ್ತೀನಿ, ನೀವು ಬರ್ರಿ, ಒಂದ್ ಪ್ಲೇಸ್ ಹೇಳ್ರಿ, ಆ ಪ್ಲೇಸ್ಗೆ ನಾವು ಹೊಂಟಿವ್. ಅವ್ರ ಮನಿಗೂ ಕೂಡ ಹೋಗೋದನಿ, ಆ ಮನಿ ಅದು ತೋರ್ಸಾವದೇನ್ರಿ, ಅವ್ರದ್ದು ಏನೇನ್ ಹಂಗೆ ಐತೆ ಅಲ್ಲಿದ್ದು. ಸೊ ಎಲ್ಲಾ ನಿಮಗೆ ತೋರ್ಸಾವದಿನ ಅಂತ. ಜಸ್ಟ್ ನೀವು ಹೆಂಗ ನನಗೆ ಇಲ್ಲಿ ತನಕ ಸಪೋರ್ಟ್ ಮಾಡ್ರಿ, ಹಂಗೆ ಸಪೋರ್ಟ್ ನಾ ಕಡೆ ತನಕ ಮಾಡ್ರಿ ಅಂತ ಕೇಳ್ಕೊತೀನಿ. ಮತ್ತೆ ಈ ವಿಡಿಯೋ ಇವತ್ತ ಮಸ್ತ್ ಮನ್ಗಂಡ್ ಆಗೋದೈತ್ರಿ. ಯಾಕಂದ್ರೆ ಬಾಳು ಬೆಳಗುಂದಿ ಅನ್ನ ಫಸ್ಟ್ ಟೈಮ್ ನಾ ಮೀಟ್ ಆಗಕ್ ಹೊಂಟೀನಿ, ಅವ್ರಿಗೆ ಭೇಟಿ ಆಗಕ್ ಹೊಂಟೀನಿ. ಸೊ ಇದೇ ತರ ಪ್ರೀತಿ ಹಿಂಗೆ ಕೊಟ್ಟಿರ್ತ ನಾ ಕೇಳ್ಕೊತೀನಿ. ಓಕೆ, let's go, ಹೋಗೋಣ ಜಲ್ದಿ ಬರ್ರಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬಾಳು ಅಣ್ಣ ಫಸ್ಟ್ ಟೈಮ್ ಮೀಟ್ ಆಗ ಹೊಂಟೇನ್ರಿ. ಏನ್ ಒಯ್ಬೇಕು ಗೊತ್ತಾಗಲ್ಲತ್ತೆ. ಅದಕ್ಕೆ ಸುಮ್ ಕಾಲೇ ಕೈಲೇ ಹೋಗೋಕ್ಕಿಂತ ಏನ್ ಸ್ವಲ್ಪ ತಗೊಂಡ್ ಹೋಗ್ಬೇಕಂತ ತೊಂದ್ರೆ ತಗೊಳಕ ಬರ್ರಿ. ಲೊಕೇಶನ್ಗೆ ಬಂದೀವ್ರಿ. ಬಾಳು ಅಣ್ಣ ಲೊಕೇಶನ್ ಹಚ್ಕೊಟ್ಟಿದ್ದ, ಆ ಲೊಕೇಶನ್ ಬಂದ್ಬಿಟ್ಟು ಮನಿ ಇನ್ನೂ ಗೊತ್ತಾಗಲಾಗೈತಿ. ಸ್ವಲ್ಪ ಅವ್ನ ಅಣ್ಣಗೆ ಫೋನ್ ಹಚ್ಚಿದ್ವಿ, ಒಂದು ಲೊಕೇಶನ್ ಅದ್ರಿ. ಮತ್ತೆ ಅಲ್ಲೇ ಹೊಂಟಿರಿ, ಇಲ್ಲೇ ಪಕ್ಕದಲ್ಲಿ ಐತಿ. ಸೊ ನಡ್ರಿ. ಇಲ್ಲ ಬಂದ್ಬಿಟ್ಟಿವ್ರಿ ಫೈನಲಿ ಬಾಳು ಅಣ್ಣವ್ರ ಮನಿಗೆ. ಅವ್ರದ್ದು ರಾಕ್ಸ್ ಕೂಡ ಇಲ್ಲೇ ನಿಂತೈತಿ. ಈ ರಾಕ್ಸ್ ಹೋಗಿ ಮೊದಲು ನಾ ಹೊಡೆದೇನ್ರಿ, ಮೊದಲು ಕೂತಿದ್ದೆ. ಅದೇ ರಾಕ್ಸ್ ಈಗ ನಮ್ ಕಣ್ ಮುಂದೆ ಐತಿ. ಬಾಳು ಅಣ್ಣ ಫೋನ್ ಹಚ್ತೀವಿ, ಒಳಗಿದ್ದಂಗ ಅದಾನ, ಕೇಳ್ತೀನತ್ತೆ ಎಲ್ಲದ ನಾವು ಸ್ವಲ್ಪ ಕೇಳ್ಕೊಂಡ ಆಮೇಲೆ ಒಳಗೆ ಎಂಟ್ರಿ ಕೊಡೋಣತ್ತ. ಬಾಳು ಅಣ್ಣ ಡೈರೆಕ್ಟ್ ಮೀಟ್ ಆಗೋಣತ್ತ. ಬಾಳು ಅಣ್ಣ ಮ್ಯಾಗ ಅದಾನ್ರಿ. ಬರ್ರಿ ಒಳಗೆ ಹೋಗೋಣ. ಇನ್ನೊಬ್ರು ಬಂದಾರ, ಲವರ್ ಅದಾರ ಅವರು. ಫುಲ್ ಬೆಂಕಿ.
ಬರ್ರಿ ಹುಲಿ.
ಫೈನಲಿ ಬಾಳೋನ ಮೀಟ್ ಆಗಕ್ ಬಂದಿದ್ವಿ ಅಂತ ಆಸೆ ಇತ್ತು, ಬರ್ಬೇಕಂತ ಆಸೆ ಇತ್ತು. ಅವ್ರ ಮನಿಗೆ ಫೈನಲಿ ಬಂದ್ಬಿಟ್ಟಿವ್ರಿ. ಇಲ್ಲ ನಮ್ಮ ಬಾಳೋನಾರ್ ಕೂತಾರ, ನಮ್ಮ ಸಂಗಮೇಶ್ ಅಣ್ಣಾರ್ ಅದಾರ, ನಮ್ಮ ಬ್ರದರ್ಸ್ಗಳು ಇಲ್ಲೇ ಕೂತ್ಬಿಟ್ಟಾರ.
ಚಡ್ಡಿ ಮ್ಯಾಗ ಕೂತಿದ್ರಿ ನಾವು. ಏನ್ ನಮ್ಮದು ಶೀಲ್ಡ್ ಚಡ್ಡಿ ಗ್ಯಾಂಗ್ ಅಂತ.
ಬಾಳೋನಾಗ ನೀವು ಹಂಗ ನೋಡಿರ್ಬೇಕು, ಬಾಳೋನ ಇವತ್ತು ನೀವು ಹಿಂಗ ನೋಡ್ರಿ.
ಹೆಂಗ ಬೆಂಕಿ
ಬೆಂಕಿ.
ಅಷ್ಟೇ.
ಕಂಗ್ರ್ಯಾಚುಲೇಷನ್ಸ್, ಇನ್ಸ್ಟಾಗ್ರಾಮ್ ಒಳಗೆ ನಿಮ್ಗೆ ಕುಟುಂಬ 1 ಮಿಲಿಯನ್ ಆಗ್ಬಿಟ್ಟಾರ.
Thank you, thank you.
ಬಾ ಖುಷಿ ಆಗ್ಬಿಡ್ತು 1 ಮಿಲಿಯನ್. ಅದ ಒಂದ್ ಅಂಕಿ ನೋಡೋಣ,
1M ಅಂತ
1M.
ತರ ಅದು ಅದ್ಯಾವ್ದು 9,95,000 ಆದಾಗ 5,000ದಿಂದ 1 ಮಿಲಿಯನ್ ಆಗೋ ಮಟ್ಟನು ದಿನಕ್ಕೆ ಒಂದೊಂದು ಸಲ ನೋಡ್ಕೋತಿದ್ದೆ ಯಾವಾಗ ಆಕತೈತೆ.
ಕರಣ ಕರಣ. ಹಾ, ಯಪ್ಪು ಬಹಳ ಖುಷಿ ಆಯ್ತು.
ಏಕದಮ್ಮ ಯಾರ ನೀನು ನೋಡಿದ್ರೆ ಫಸ್ಟ್ ಅದ 1 ಮಿಲಿಯನ್ ಆದ ತಕ್ಷಣ ಇವ ನೋಡಿ ಅದನ್ನ ಸ್ಟೋರಿ ಹಾಕಿದ ಅಲ್ಲಿ.
ಯೂಟ್ಯೂಬ್ನಾಗ ಹಾ, ಯೂಟ್ಯೂಬ್ನಾಗ ಕೂಡ 2 ಮಿಲಿಯನ್, ಅದೇ ಮೇನ್.
ಹಾಂ, ಅದು ದೊಡ್ಡದು, ಅದು ಭಾಳ ದೊಡ್ಡದು. ಆ್ಯಕ್ಚುಲಿ 2 ಮಿಲಿಯನ್ ಮ್ಯಾಗ ಫಸ್ಟ್ 1 ಮಿಲಿಯನ್ ಆತು, ಆಮ್ಯಾಗ 1 ಮಿಲಿಯನ್ ಆದಾಗ ಇಲ್ಲೇ ಇದ್ವಿ, ಆಮ್ಯಾಗ ಸರಿಗಮಪಕ್ಕೆ ಹೋಗಿ ಇದೆಲ್ಲ ಆದ್ಮ್ಯಾಗ ಈಗ 2 ಮಿಲಿಯನ್.
ಹಾ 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 ಹ್ಮ್ ಹಾ, ಈಗ ನೆಕ್ಸ್ಟ್ ಅಣ್ಣ ಏನ್ ಪ್ಲಾನ್?
ಬಾಯ್.
Big boss
next
ಯಾಕೋನ?
ಯಾವ್ದು ಈಗ ನಮ್ಮ ಹಾಡುಗಳ ಇವೆಲ್ಲ ಸ್ಟಾಪ್ ಆಗಿಬಿಟ್ಟವು.
ಹ್ಮ್ ಹ್ಮ್
ವರ್ಕ್ಗಳು 6 ತಿಂಗಳ ಆತು, ಈಗ ಜನ ಬೇಯಾಕತ್ತಾರ ಒಂದು ಹಾಡ ಹಾಕ್ಬರಿ ಇದು ಮಾಡ್ಬರಿ ಅಂತೇಳಿ.
ಹೌದೌದು, ಯಾವ್ದೋ ಹೊಸ ಸಾಂಗ್ನು ಬರ್ಲಿಲ್ಲ.
ಅದ್ರ ಮ್ಯಾಗ ಇದು ಮಾಡೋದ್ರಿ.
ಬರ್ತತಿಲ್ಲ ನಾ ಜಲ್ದಿನ ಜಲ್.
ಈಗ ಎಲ್ಲ ಎಲ್ಲ ಶೋಗಳು ಚಲೋನ ಈಗ ಇಲ್ಲ ಅಂತಲ್ಲ.
ಒಂದ್ ಮಾಡಿತ್ತೇನ ಸಾಂಗ್.
ಈಗ ಬಿಗ್ ಬಾಸ್ ಅಂದ್ರೆ ಅದು ಒಂದು ದೊಡ್ಡ ಆಫರ್, ಅದನ್ನ ಯಾರು ಕಳ್ಕೊಳ್ಳುವಂತ ಇದು ಮಾಡಂಗಿಲ್ಲ.
ಹ್ಮ್ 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 ಹೌದು. ಹಾ ಹಾ ನಿಮ್ ಹ್ಮ್
ನಮ್ಮದು ಏನೈತಿ ಅಂದ್ರೆ ಈ ಬಿಗ್ ಬಾಸ್ ಆಗಲಿ ಯಾವುದೋ ಒಂದು ಇನ್ನೊಂದು ರಿಯಾಲಿಟಿ ಶೋಗಳಿಗೆ ಹೋಗೋದ್ರಿಂದ ಏನಾಗುತ್ತೆ ಅಂದ್ರೆ ನನ್ನೊಂದು ಟೀಮ್ ಐತಲ್ಲ ಈಗ, ಆ ಟೀಮ ಅದನ್ನು ಬಿಟ್ಟು ಎಲ್ಲಾರನು ಖಾಲಿ ಕುಣಿಸಿ ನಾವು ಒಬ್ಬ ಅಲ್ಲಿ ಹೋಗೋದಾಗ್ತದ.
ಹ್ಮ್ ಹೌದೌದು, ಎಲ್ಲ ನಿಮ್ಮ ಮ್ಯಾಗ ಇದ್ದಂಗ ಇದೀಗ.
ಎಲ್ಲಾರ್ದು ವರ್ಕ್ ನಿಲ್ತಾವ್ರಲ್ಲ.
ಹ್ಮ್
ಮತ್ತು ಸಾಂಗ್ಗಳು ಈಗ ನಮ್ಮನ್ನ ನೋಡೋ ಜನ ಹೆಂಗೈತಿ, ಸಾಂಗ್ನೇ ಜಾಸ್ತಿ ನೋಡ್ತಿರ್ತಾರೆ.
ಹೌದೌದು.
ಈಗ ಮತ್ತು ಅವ್ರಿಗೆ ಸಾಂಗ ಕೊಡೋಲ್ದಂಗೆ ನಾವು ಬರೀ ಅದನ್ನ ಮಾಡ್ಕೊತ ಹೋದ್ರೂ
ಹಾ, ಶೋಗೋ ಮಾಡ್ಕೋತ ಹೋದ್ರ ಆ ಕಡೆ ಎಲ್ಲ ಅದೇ ಇಂಡಸ್ಟ್ರಿ ಒಳಗೆ ಹೇಳ್ಬಿಡು. ಈ ಕಡೆ ನಾವು ಕೊಡುವಂತ ಮಾಡುವಂತ ಕೆಲಸ ಮೊದ್ಲಿಂತ್ರ ಮಾಡ್ಕೋತ ಬಂದೀವಿ, ಅವು ಇಲ್ಲೇ ಸ್ಟಾಪ್ ಆಗ್ಬಿಡ್ತಾವ ಮತ್ತೆ.
ಅದನ್ನ ಬಿಟ್ಟಂಗೆ ಆಗ್ಬಿಡುತ್ತದ.
ಹಾ
ಹಂಗಾಗಿ ಯಾವುದು ಬೇಡಪ್ಪ, ಈಗ ನಮ್ದೊಂದು ಆಸೆ ಇತ್ತ ಸರಿಗಮಪದ ಹೋಗಿ ಬಂದೀವಿ, ಇನ್ನೇನಿದ್ರು ನಮ್ಮ ವರ್ಕ್ಗಳು ನಾವು ಮಾಡ್ಬೇಕು ಅಷ್ಟೇ, ಮತ್ತೇನಿಲ್ಲ.
ಹ್ಮ್ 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 ಇನ್ನು ಹೊಸ ಹೊಸ ಸಾಂಗ್ಗಳು ಜಾನಪದ ಇಂಡಸ್ಟ್ರಿ ಒಳಗಿನ.
ಬರತ್ತೆ ಈಗ ಇನ್ನೊಂದು ಭಾಳ ಅಂದ್ರೆ ಈಗ 7 ತಿಂಗಳು ನಡೆಯತ್ತೈತ್ರಿ, ಇನ್ನೊಂದು 4-5 ದಿನದಾಗ ಒಂದು ಸಾಂಗ್ ರಿಲೀಸ್ ಆಗಿ
ಹ್ಮ್ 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 ಆಕತ್ತೆ.
ಮೊನ್ನೆ ಬೆಂಗಳೂರಾಗ ಮಾಡ್ಕೊಂಡ್ ಬಂದೀವ್ರಿ ಎಲ್ಲ ಶೂಟಿಂಗ್.
ಹಾ, ಅಲ್ಲೇ ಎಲ್ಲ ಶೂಟ್ ಆಗಿದ್ರ? ಹಾ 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 ಹಾ.
ಗಗನ ಅವ್ರು ಅದಾರ ಲೇಡೀಸ್.
ಇದು ಅನಾರ್ಜಿದ ಎಲ್ಲ ಸ್ಟುಡಿಯೋ ರೀ, ಇಲ್ಲೇ ಎಲ್ಲ ಸಾಂಗ್ಗಳು ರೆಕಾರ್ಡಿಂಗ್ ಹಾಕಿರ್ತಾವ.
ರೆಕಾರ್ಡಿಂಗ್ ಸ್ಟುಡಿಯೋ. ನಿನ್ನೆ ಅದೊಂದು ಸಾಂಗ್ ರೆಕಾರ್ಡ್ ಫೈನಲ್ ಮಾಡೀವಿ.
ಹ್ಮ್ ಹ್ಮ್
ಈಗ ಇನ್ನೂ ಭಾಳ ಇಂಪ್ರೂವ್ ಮಾಡ್ಬೇಕ್ರಿ ಅದನ್ನ. ಸುಮ್ಮ ಹಂಗ ತಂದು ಅರ್ಜೆಂಟಿಗೆ
ಹ್ಮ್ ಎಲ್ಲ ಇದು ಅರ್ಜೆಂಟ್ ಅರ್ಜೆಂಟ್ ಒಳಗೆ ಆಗೈತೆ ಹಂಗಾರೆ.
ಹಾ, ಇದನ್ನ ಮಾಡಿ ನಾ ಇದ್ರ ಓಪನಿಂಗ್ ಸಕಟ್ ಇಲ್ಲ ಆಗಿದ್ನಿ.
ಹಾ, ಹೌದಾ?
ಓಪನಿಂಗ್ ಮನೆಯವ್ರ ಮಾಡ್ಯಾರ, ನಾ ಅಲ್ಲಿ ಹೋಗ್ಬಿಟ್ನಿ. ಮಾಡತ್ತಿದ್ದು ನಾವ್ ಇದನ್ನ ನೀಟಾಗಿ ಮಾಡತ್ತಿದ್ದು.
ಎಷ್ಟ್ ತಿಂಗಳದ? ಹ್ಮ್ ಹ್ಮ್ ಹ್ಮ್
ಅಟೋತಿಗೆ ಅದ ಇದು ಬಂದ್ಬಿಡುತ್ತೆ ಸರಿಗಮಪದ.
ಹೋ ಹೋ ಹೋ.
ಆ ಕಡೆ ಹೋದಿವಿ ಎಲ್ಲ, ಮತ್ತೆ ಇಲ್ಲಿ ಯಾರು ವರ್ಕ ಮಾಡಲ್ದವ್ರ ಇಲ್ದಂಗ ಅದ್ರ ಇದನ್ನ ನೀಟಾಗಿ ಸುಮ್ ತಂದಿಟ್ಬಿಟ್ವಿ ಅಟ್ಟ.
ಹ್ಮ್ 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 ಎಷ್ಟ್ ತಿಂಗಳತನ ಇಲ್ಲಿ ಸ್ಟುಡಿಯೋ ಸ್ಟಾರ್ಟ್ ಮಾಡಿ ನೀವು?
ಒಂದು 6 ತಿಂಗಳಾಗಿರು, 6 ತಿಂಗಳು ಅಷ್ಟೇ ರೀ.
ಆರು 6 ತಿಂಗಳು.
ನಾ ಡಿಸೆಂಬರ್ದಾಗ ಹೋಗಿನಿ, ಡಿಸೆಂಬರ್ದಾಗ ಆಗೈತಿ ಇದು.
ಹಾಂ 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 ಹಾಂ. ಹೌದಾ?
ಅದೇ ಮಾಡಾಕತ್ತಿದ್ದು, ಅಷ್ಟೊತ್ತಿಗೆ ನಾ ಹೋದ್ನಿ.
ಹ್ಮ್ ಹ್ಮ್ ಅಲ್ಲು ಅರ್ಜುನ್ ಸಿಗ್ನೇಚರ್ ಅದು. ಎಲ್ಲ ಇಲ್ಲಿ ಹೊಸ ಸಾಂಗ್ಗಳೆಲ್ಲ ಇನ್ನು ಇನ್ಮ್ಯಾಗಿಂತ ಇಲ್ಲೇ ರೆಕಾರ್ಡಿಂಗ್ ಹೋಗೋದು.
ಹ್ಮ್ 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 ಈಗ ರಿಲೀಸ್ ಆಗೋ ಸಾಂಗ್ ಇಲ್ಲೇ ಮಾಡಿದ್ವಿ ಪೂರಾ.
ಹ್ಮ್ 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 ಪ್ರಾಪರ್ ಊರು ಇದ್ರ ಬಲ್ಲ?
ಹಾವೇರಿನ, ಹಾವೇರಿ ಹತ್ಯಕ ಹತ್ರಿಕೊಪ್ಪ ಅಂತೇಳಿ ಒಂದು ಊರೈತಿ ಅಲ್ಲಿ.
ಹಾವೇರಿ. ಹಾಂ ಹಾಂ
ಆ ಕಡೆ ಹೋಗಿರ್ಬೇಕು ನೀವು. ಈಗ ನೀವು ಇರ್ತಾರಲ್ಲ ಇಲ್ಲಿ ಬುಳ್ಳಾಪುರದಾಗ ಹೊಲ ತಗೊಂಡಾರ ಗೊತ್ತು, ದುರ್ಗೇಶ್ ಅವರು, ದುರ್ಗೇಶಿ ನಾಗಪ್ಪಜ್ಜ.
ಹಾಂ, ಹೋಗ್ಯಾವ ನಮ್ಮ ಅಂತಮ್ಮರೆಲ್ಲ ಇದ್ದಾರೆ. ಹಾಂ, ಅವ್ರು ನಮ್ಮ ಅಕ್ಕ, ಅವ್ರು ನಮ್ಮ ಅಜ್ಜಗಳು. ಹಾಂ ಹಾಂ.
ಹೌದಾ, ಅವರ ನಮ್ಮ ಮನೆ ಹೇಳೋರ. ಹಾ,
ಜಗತ್ತು ದೊಡ್ಡದೈತಂತ, ಜಗತ್ತು ಸಣ್ಣ ಐತಿ, ಎಲ್ಲರೂ ಅಲ್ಲಿ ಕೊಡ್ತಾರೆ.
ನಾಗಪ್ಪಜ್ಜ ಇಲ್ಲ, ಅದ ಭಾರಿ ಒಳ್ಳೆ ನಮ್ಮ ಪಾಪ ಕಷ್ಟದಾಗಿದ್ದಾಗೆಲ್ಲ ಹೆಲ್ಪ್ ಮಾಡೋರು ನಾಗಪ್ಪಜ್ಜ ಅಂತೇಳಿ ಹೇಳೋರು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಖರೆ ಅವ್ರು ನಮ್ಮ ಕಡೆಯಿಂದ ಒಯ್ಬೇಕ.
ಹ್ಮ್.
ಒಂದೊಂದು ಟೈಮ್ದಾಗ ಅವ್ರು ಚೀಲ ಚೀಲ ಅಕ್ಕಿ ಗಟ್ಲೆ ಕೊಟ್ಟು ಹೋಗೋರು ನಮ್ಗೆ. ನಮ್ಮ ಬಡತನ ಪರಿಸ್ಥಿತಿ ನೋಡ್ಯಾರ ಅವ್ರು.
ಹೌದು.
ಹಾ, ಎರಡು.
ಈ ಮನಿಗೆ ಬಂದ ನವೆಂಬರ್ 20ಕ್ಕೆ 2 ವರ್ಷ ಆಗುತ್ತೆ.
ಹಾ, ಮೊದಲು ಎರಡು.
ಬಟ್ ಇದನ್ನ ಈಗ ತಗೊಂಡಿವಿ ಮ್ಯಾಗಿಂದ, ಮ್ಯಾಗ ಬೇರೆದವ್ರ ಕೆಳಗಟ್ಟನ ಆಗುತ್ತೆ.
ಹೌದಾ? ಹ್ಮ್ ಹ್ಮ್ ಹ್ಮ್. ನಮಸ್ಕಾರ ಅಣ್ಣ, ಆರಾಮದಿರ?
ಯಾವಾಗ ಅಪ್ಲೋಡ್ ಆಗಿದ್ದಿದೆ ಗೊತ್ತಾಗತ್ತೇನ್ರಿ? ಅಪ್ಲೋಡ್ ಆಗಿದ್ದಿದ್ರಾಗ
ಇದು ಅಪ್ಲೋಡ್ ಆದದ್ದು ಇಲ್ಲ ಐತೆ ನೋಡಿ ಅಣ್ಣ, 2019ರ.
ನವೆಂಬರ್ 2023, 2000, ಸಾರಿ, 23 ನವೆಂಬರ್ 2000.
ಹ್ಞೂ. 6 ವರ್ಷದ ನಂತರ.
ಹ್ಞೂ,
ಇದನ್ನ ಇನ್ಸ್ಟಾ ಟು ಡೈರೆಕ್ಟ್ ಫೇಸ್ಬುಕ್ connect ಮಾಡ್ಕೊಳ್ಳೋ ಅಕೌಂಟ್.
ಇದು ಫೋಟೋ 3ನೇ ತಾರೀಕು ನವೆಂಬರ್ 2018. ಅವಾಗ ನಾ ಕಾರ್ ತಗೋಬೇಕಂತೇಳಿ ತೊಗೊಂಡಿದ್ ನೋಡಿದ್ದು ಕ್ರೇಟ.
ಹಾ.
ಅವಾಗ ಅಂದ್ರ ಇಟ್ಟದ್ದು ಹೆಸರುಗಳು ಇದು ವರ್ಣ, ಫಾರ್ಚುನರ್, ಮನಿ ಕಟ್ಟಬೇಕನ್ನೋ ಆಸೆ ಹಿಂಗ.
ಹ್ಮ್. ಇದೇನೋ ಅಣ್ಣ
ಈ ಥರ ಇದ್ನ ಸಾಂಗ್ಲಾಗಿದ್ದಾಗ.
ಸ್ಟೈಲ್ ಸಂಗ್ಲಾಗತ್ತೆ ಅಲ್ಲಿ ಕಾಲೇಜ್ ಏನು ಏನು?
ಹ್ಞೂ, ಎಲ್ಲಿ ಕಾಲೇಜ್?
ಕಾಲೇಜ್ ಇಲ್ಲ, ನಮ್ಮ ಮೂರನೇ ಕ್ಲಾಸ್ ಹಂಗಿತ್ತಲ್ಲ.
ಅಲ್ಲಿ ಒಂದು ವರ್ಕ್ ಮಾಡ್ತೇನೆ, ಅದು ಯಾವುದೋ ಡೈರೆಕ್ಟ್ ಮಾರ್ಕೆಟಿಂಗ್ ಕಂಪ್ನಿ ಒಳಗೆ.
ಹಾಂ. ಹ್ಮ್
ಅದು ಗೊತ್ತಿಲ್ಲದೆ ಹೋಗಿದ್ವಿ. ನಮ್ಮ I photo ಐತ್ಲೆ ಇಲ್ಲಿ.
ಹ್ಮ್. ಅಬ್ಬಬ್ಬ, ಏನೇನು ಕಾಣತ್ತವನ.
ನಮ್ಮ ಅಣ್ಣ ಏನೇ ಫೋಟೋ ಮದುವೆ ಅಂದ
ಹ್ಮ್.
ಇವು ಅವಾಗಿನ ಎಡಿಟಿಂಗ್ ಇವು.
ಎಷ್ಟು ಚಂದ ಎಡಿಟ್ ಮಾಡ್ಯಾರ ಅವಾಗಿನ ಸ್ಟೈಲ್.
ಹಾ.
ನಮ್ಮ ಅಣ್ಣ ಭಾರಿ ಐತೆ ಅದು.
ಆಫೀಸರ್.
ಹಾಂ.
ಏನು ಯಾವ ಏ, ಈ ಲುಕ್ ನೀತ್ತ ಒಂದ್ಸಲ ನೋಡ್ರಿ ಯಾರದಾರ ಇವ್ರು.
ಹ್ಞೂ. ಎಲ್ಲ ಸಂಗಲಾಗಿದ್ದ ಅದು.
ಅದೇ ಸ್ಕೀಮ್ ಏನಣ್ಣ, ಮೂರ್ ಮಂದಿಗೆ ಕನೆಕ್ಟ್ ಮಾಡ್ಕೊರಿ, ನೀವು ಹೇಳ್ರಿ ಮತ್ ಮೂರ್ ಮಂದಿ ಕನೆಕ್ಟ್ ಮಾಡ್ಕೊರತ್ತೆ.
ಹಾಂ, ಅದ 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 ಸ್ಕೀಮ್ ಎಲ್ಲ ಕೊಲ್ಲಾಪುರದಾಗ ಅಡ್ಡಾಡಿದ್ದು. ಈ ಫೋಟೋ ಎಟ್ ಬರ್ಬೇಕು.
ಎಷ್ಟು ಒಂದ್ ವರ್ಷ ಇದ್ದೇನೆ, 2 ವರ್ಷ ಇದ್ದೇನೆ.
ಒಂದು ವರ್ಷ ಇಲ್ಲ ಕರೆಕ್ಟ್.
ಬಾಳವನ್ನ ಫಸ್ಟ್ ಟೈಮ್ ಹಾಡಕ್ ಹೋದ ಹೊತ್ನಾಗಿಂದ ಇದು ಫೋಟೋ ರೀ. ಸೊ ಕೂನ್ ಹತ್ತಂಗಿಲ್ಲ ಇದ್ರೊಳಗೆ.
ನೋಡಿ ಹೆಂಗಿದೆ ಅವಾಗ ಇಲ್ಲಿ ಈ ವಯಸ್ಸಾಗಿಂದ ಹಾಡ್ಕೋತ ಬಂದೆ.
ವಾ ವಾ ವಾ.
ಇವು ನಮ್ಮ ಕುರಿ ಅವಾಗ ಹೋಗಿದ್ವಿ.
ಒಂದ್ ಕಪ್ ಚಾ
ಅಲ್ಲ.
ಬಾಳು ನನ್ನ ಜೊತೆ.
ಚಾ ವಿತ್ ಬಾಳೋನ.
ಚಾ ವಿತ್ ಬಾಳುವನ್ನ.
ಮೇನ್ ಡ್ಯಾನ್ಸ್ ಸ್ಟೆಪ್ ಹಾಕ್ರಿ.
ಏನು?
ಆರಾಮದೇವ.
ಮಸ್ತ್ ಅದಿರ್ಲ, ಬೆಂಕಿ ಅದಿರ್ಲ.
ಮಸ್ತ್ ಅದೇವ. ಬೆಂಕಿ ಜೋಡಿ ಇದ್ದಾಗ ಬೆಂಕಿ. ಆರಾಮದೇವ ನಾವ್. ಬೆಂಕಿ ಇದ್ರಲ್ಲ ತಂದಣ್ಣ, ಬೆಂಕಿ ಜೋಡಿ ಇದ್ದಾಗ ಬೆಂಕಿನೇ. ಒಂದು ಬೆಂಕಿ ಜೋಡಿ ಅಡ್ಡಾಡಕತ್ತೇವಲ್ಲ ಇವತ್ತ, ಬೆಂಕಿ ಹಂಗೆ ಅದೇ.
Yeah, bro. Yeah, bro. Balu Anand rocks Thar. Mahind. Rani Rani Rani. ನೋಡೋದಿಲ್ಲ ಏ ಅಣ್ಣ, ಹೇ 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 ಹೇ. ಏನವ, once more, once more, once more, once more, once more. ಹಾ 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 ಹಾ. ಏ ಏ ಯಪ್ಪ, ಏ ಎಲ್ಲ ಆಚೆ. Okay, let's do it and okay, ನಡ್ರಿ ಹೋಗೋಣತ್ತ ಊಟಕ್ಕೆ, ಊಟ ಮಾಡಕ್ ಹೋಗೋಣತ್ತ. ಹಾ, ನಿಮ್ಮ ಹೋಟೆಲ್ಗೆ ಊಟ ಮಾಡಕ್ ಬಂದ್ಬಿಟ್ಟು ರೀ. ಬಾಳು ಅಣ್ಣನ ಜೊತೆ ಊಟಕ್ಕೆ ಬಂದ್ಬಿಟ್ಟು. ಸೊ ಬಾಳು ಅಣ್ಣ ಮುಂದದಾನ, ಸ್ವಲ್ಪ ಬಿಸಿ ಅದ್ರ ಅವ್ರು. ಅವ್ರ ಭೇಟಿ ಮೀಟ್ ಆಗಕತ್ತ ಯಾರ ಅಣ್ಣಾರ್ ಬಂದಾರ. ಇವರು ಕೂಡ. ಏ ಹಿಂಗ್ಯಾಕ್ರೆ ಅದು
ದಾಲ್ಗೆ ಇದು.
ಊಟ ವಿತ್ ಬಾಳು ಅಣ್ಣ.
ಚಾ ವಿತ್ not.
ಊಟ ವಿತ್ ಬಾಳೋಣ.
ಡೆಲಿಷಿಯಸ್, ಕ್ರಂಚಿಷಿಯಸ್, ಮೇಂಟೆನೆನ್ಸ್ ಅಲ್ಲ ಮಟ್ರ ಕಾಚಾ ಮುಡ್ಲ ಕಚಾಟ್ರ ಮುಡ್ಡ ಕಚಾಟ್ರ.
ಬಾರೋ ನೀನು. ಟೇಸ್ಟ್ ಹೇಳ್ ಬರೋ.
ಓಕೆ, ಊಟ ಮಾಡೋಣ ಬರ್ರಿ.
ಬರ್ರಿ, ಊಟ ಮಾಡ ಬರ್ರಿ.
ಏ ಅಂತ ಎಲ್ಲ ತೋರ್ಸೋಣ ನಮ್ಮ ಬಾಳುವನ್ನ.